ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಮಾಧು. ಗರಂ ಗರಂ ಕೋಡ್ಬಳೆನ ಮಾಡ್ಕೊತಾ ಇದ್ದೀನಿ. ನೀವು ಮಾಡಬೇಕಾ? ಹಂಗಿದ್ರೆ ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೊದಲಿಗೆ ಅಗಲವಾಗಿರೋ ಪಾತ್ರೆನ ತಗೊಂಡು ಅದಕ್ಕೆ 3 ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ ಚಿರೋಟಿ ರವೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಕಾಲು ಕಪ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಗೊಂಡು 1 ಕಪ್ ಕಡಲೆ ಬೀಜ, ನಾಲ್ಕೇ ನಾಲ್ಕು ಒಣಮೆಣ್ಸಿನ್ಕಾಳನ್ನು ಪೌಡ್ರು ಮಾಡಿಕೊಂಡು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಣ ಕೊಬ್ಬರಿನ ಪುಡಿ ಮಾಡಿಕೊಂಡು ಅದನ್ನು ಕೂಡ ಒಂದು ಹಿಡಿಯಷ್ಟು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಮತ್ತು ಹಿಂಗನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು. ನಂತರ ಅದು ಎಣ್ಣೆ ಕಾಯೋಕೆ ಇಟ್ಟಿದ್ದೆ, ಆ ಎಣ್ಣೆ ಕಾದಿದೆ. ಆ ಎಣ್ಣೆನ ಒಂದೆರಡು ಸೌಟನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಕೋಡ್ಬಳೆ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಂತರ ಏನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೆ ನಾದ್ಕೊಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ನೋಡಿ. ಕೈಗೂ ಕೂಡ ಅಂಟ್ಕೊತಾ ಇಲ್ಲ, ಪಾತ್ರೆನೂ ಕೂಡ ಅಂಟ್ಕೊತಾ ಇಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ. ಆ ಥರ ಬಿಟ್ಕೊಬೇಕು. ಅಲ್ಲಿ ತನಕ ಅದನ್ನು ನಾದ್ಕೊಂಡು ಒಂದು 5 ಮಿನಿಟ್ಸು ಪ್ಲೇಟ್ನ ಕ್ಲೋಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಮಿನಿಟ್ಸ್ ಆದಮೇಲೆ ಎಣ್ಣೆ ಕಾಯೋಕೆ ಇಟ್ಕೊತಾ ಇದ್ದೀನಿ. ರೋಲ್ ಮಾಡ್ಕೊಳ್ಳೋದಕ್ಕೆ ನೀಟಾಗಿರೋವಂಥ ಒಂದು ಮಣೆನ ಇಟ್ಕೊಂಡಿದ್ದೀನಿ. ನಮಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ರೋಲ್ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ಒಂದು ದಪ್ಪ ಮಾಡೋದ್ರಿಂದ ಏನಾಗುತ್ತೆ, ಬೇಯೋಕೆ ಹಾಕಿದಾಗ ಸಣ್ಣದು ಬೇಗ ಬೆಂದೋಗುತ್ತೆ, ದಪ್ಪದಿರೋದು ಸ್ವಲ್ಪ ಬೇಯೋದಿಲ್ಲ, ಮೆತ್ತ ಮೆತ್ತ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾಡೋದಾದರೆ ಒಂದೇ ಸೈಜಲ್ಲಿರಬೇಕು, ಇಲ್ಲಾಂದರೆ ಫಸ್ಟು ಒಂದು ಸೈಜ್ ದೊಡ್ಡ ಸೈಜ್ ಮಾಡಿಕೊಂಡು ಆಮೇಲೆ ಸಣ್ಣ ಸೈಜ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗಿರುತ್ತೆ. ಹಿಂಗೇನು ಇದೇ ಥರ ಎಲ್ಲ ಹಿಟ್ಟನ್ನು ಸಣ್ಣದಾಗಿ ರೋಲ್ ಮಾಡ್ಕೊತಾ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡ್ಕೊಬೋದು. ಇದಕ್ಕೇನು ಟೈಮ್ ಜಾಸ್ತಿ ಏನು ಹಿಡಿಸಲ್ಲ. ಯಾವಾಗಾದರೂ ಸ್ನ್ಯಾಕ್ಸ್ ಟೈಮ್ಗೆ ಬೇಕು ಅಂತಂದಾಗ ಅಥವಾ ಹಬ್ಬ ಹರಿದಿನಗಳಲ್ಲಿ ಯಾರಿಗಾದರೂ ಫ್ರೆಂಡ್ಸು ರಿಲೇಟಿವ್ಸ್ ಮನೆಗೆ ಬಂದಾಗ ಈ ಥರ ಬೇಗ ಮಾಡ್ಕೊಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಹೌದು. ಇದಕ್ಕೆ ಬೇರೆಯವ್ರ ಹೆಲ್ಪ್ ಬೇಕು, ಮಾಡೋದಕ್ಕಾಗಲ್ಲ ಒಬ್ಬರೇ ಅನ್ನೋ ಥರ ಏನೂ ಇಲ್ಲ. ಒಂದು ಕಡೆ ಎಣ್ಣೆ ಕಾಯೋಕ್ಕಿಟ್ಟು ಈ ಥರ ರೋಲ್ ಮಾಡಿ ಇಟ್ಕೊಂಡ್ರೆ ಒಂದೇ ಸರಿಗೆ ಎಲ್ಲನೂ ರೋಲ್ ಮಾಡಿ ಇಟ್ಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೊತಾ ಹೋಗ್ಬೋದು.
ಎಲ್ಲನೂ ಸಹ ಇದೇ ಥರ ರೋಲ್ ಮಾಡ್ಕೊತಾ ಇದ್ದೀನಿ.
ನಾನು ನೋಡಿ ನಿಮ್ಮ ಹತ್ರ ಮಾತಾಡ್ತಾನೆ ಎಲ್ಲನೂ ರೋಲ್ ಮಾಡ್ಕೊತಾ ಇದ್ದೀನಿ. ಒಂದ್ರ ಮೇಲೆ ಒಂದೇ ಹೆಂಗೆ ಗುಡ್ಡೆ ಹಾಕ್ಕೊಂಡಿದ್ದೀನಿ. ಆದರೆ ಒಂದ್ರ ಮೇಲೆ ಒಂದು ಇಟ್ಟರು ಕೂಡ ಏನೂ ಅಂಟ್ಕೊಳ್ಳಲ್ಲ. ಈ ಥರ ಎಲ್ಲನೂ ಒಂದೇ ಸರಿಗೆ ಮಾಡಿಟ್ಕೊಂಡ್ರು ನಡೆಯುತ್ತೆ. ಇವಾಗ ಎಣ್ಣೆ ಒಂದು ಸರಿ ಕಾದಿದೆ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ಪೀಸನ್ನು ಹಾಕಿ ಚೆಕ್ ಮಾಡಿಕೊಂಡು ಆಮೇಲೆ ಕೋಡ್ಬಳೆಗಳನ್ನ ಒಂದಾದಮೇಲೆ ಒಂದನ್ನು ಹಾಕ್ಕೊತಾ ಇದ್ದೀನಿ. 4ರಿಂದ 5 ಹಾಕ್ಕೊಂಡು ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ತಿರುಗಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಎರಡೂ ಸೈಡು ಕೂಡ ನೀಟಾಗಿ ಬೆಂದ ಮೇಲೆ ಈ ಕಲರ್ ಚೇಂಜ್ ಆಗುತ್ತೆ. ಆವಾಗ ರೆಡಿ ಆಯಿತು ಕರ್ಮ್ ಕುರ್ಮ್ ಅಂತ ತಿನ್ನೋದಕ್ಕೆ. ಮತ್ತು ಟೀ ಜೊತೆ ತಿನ್ನೋದಕ್ಕೆ ಕೋಡ್ಬಳೆ ರೆಡಿ ಆಯಿತು. ನೀವು ಮಾಡ್ಕೊಂಡು ತಿನ್ನೋದನ್ನು ಮರಿಬೇಡಿ. ಎಲ್ಲರೂ ಲೈಕ್ ಮಾಡಿ, ವಾಚ್ ಮಾಡಿದಂಥ ಎಲ್ರಿಗೂ thank you, ಧನ್ಯವಾದಗಳು.